ಇಲ್ಲ, ತೆಗಿತಾರೆ.
ಇಲ್ಲ ಇಲ್ಲ, ಸ್ವಲ್ಪ ಕಷ್ಟ ಪಡ್ಲಿ ಅದು. ನೀವು ಈಸಿ ಮಾಡ್ಕೊಟ್ರೆ.
ಹಾಂ, ಉಲ್ಟಾ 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 ಮಾಡಿ, ಉಲ್ಟಾ ಮಾಡಿ. One minute, one minute.
ಇರುವ ಎಲ್ಲ ಮೆಡಿಕಲ್ ಚೆಕಪ್ ಚೆಕಪ್ಗಳು ಮಾಡ್ತಿರೋದ್ರಿಂದ ಸನಿತಾ ಮೇಡಮ್ ಅವ್ರಿಗೆ ಒಂದು ಧನ್ಯವಾದ ಧನ್ಯವಾದಗಳನ್ನು ತಿಳಿಸುತ್ತಿದ್ದೇನೆ.
ಇಲ್ಲಿ ಕ್ಯಾಮ್ರಾ ನೋಡಿ, ಎರಡು ಕಡೆ.
ಯಾಕಂದರೆ ಯಾರಿಗೂ ಈ ಥರದ ಮನಸ್ಸು ಯಾರಿಗೂ ಇರೋದಿಲ್ಲ. ಮೇಡಮ್ ತುಂಬ ಒಳ್ಳೆ ಕೆಲಸಗಳನ್ನು ಮಾಡ್ತಿದ್ದಾರೆ. ಓಲ್ಡ್ ಏಜ್ ಹೋಮ್ ಅಂತ ಏನು ನಡೆಸ್ತಿದ್ದಾರೆ, ವೃದ್ಧರಿಗೆ ಒಳ್ಳೆ ಟ್ರೀಟ್ಮೆಂಟ್ ಆಗಿರ್ಬೋದು, ಇಪ್ಪತ್ನಾಲ್ಕು ಗಂಟೆ ಅವರು ಇಲ್ಲೇ ಕೆಲಸ ಮಾಡ್ತಿರೋದ್ರಿಂದ ತುಂಬ ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ ಅಂತ ನನ್ನ ನಾನು ಹೃತ್ಪೂರ್ವಕ ಹೃದಯಪೂರ್ವಕವಾಗಿ ಅವರಿಗೆ.
ರೆಸ್ಪಾನ್ಸ್ ಹೆಂಗೈತೆ ಮೇಡಮ್ ಇವಾಗ ಮಾಡ್ತಾ ಇದ್ದಾರೆ? ಜನ ಹೇಳಿ ಹೆಂಗೆ ಬರ್ತಾವ್ರೆ?
ಹಾಂ, ತುಂಬ ಚೆನ್ನಾಗಿ ಬರ್ತಾ ಇದೆ. ಮತ್ತು ಎಲ್ಲ ಥರದ ಚೆಕಪ್ಗಳು ಸರ್, ಯಾರಿಗೂ ಈ ಥರದ್ದು ಒಳ್ಳೆ ಮನೋಭಾವ ಆಗಲಿ ಬರೋದಿಲ್ಲ. ಎಷ್ಟೇ ದುಡ್ಡಿದ್ರು ಯಾರು ಬಡವರಿಗೆ ಅಂತ ಸಹಾಯ ಮಾಡದೇ ಇರೋ ಕಾಲದಲ್ಲಿ ಸನಿತಾ ಮೇಡಮ್ ಅವರು ಇಂಥ ಒಳ್ಳೆ ಕೆಲಸ ಮಾಡ್ತಿರೋದ್ರಿಂದ ನಮಗೆ ತುಂಬ ಸಂತೋಷ ಆಗಿದೆ. ಎಲ್ಲರೂ ಎಲ್ಲರೂ ಬಂದು ಅವರವ್ರ ಆರೋಗ್ಯನ ಫ್ರೀಯಾಗಿ ಚೆಕಪ್ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಇ ಸಿ ಜಿ ಆಗಿರ್ಬೋದು, ಡೆಂಟಲ್ ಆಗಿರ್ಬೋದು, ಕಣ್ ಚೆಕಪ್ ಆಗಿರ್ಬೋದು, ಬ್ಲಡ್ ಟೆಸ್ಟ್, ಜನರಲ್ ಚೆಕಪ್ ಎಲ್ಲ ಪ್ರತಿಯೊಂದು ನಡೀತಾ ಇದೆ. ನಮಗಂತೂ ತುಂಬ ಮೇಡಮ್ ಮೇಡಮ್ ಮಾಡ್ತಿರೋದು ಕೆಲಸಗಳು ತುಂಬ ಖುಷಿಯಾಗಿದೆ.
ಇಲ್ಲ, ತೆಗಿತಾರೆ ತೆಗಿತಾರೆ, ಹಂಗೆ ತೆಗಿಬೇಕಾದ್ರೆ.
ಅಮ್ಮ, ಸಿಸರ್ ಕೊಡಪ್ಪ.
ಇಲ್ಲ ಇಲ್ಲ, ಸ್ವಲ್ಪ ಕಷ್ಟ ಪಡ್ಲಿ ಅದು. ನೀವು ಈಸಿ ಮಾಡ್ಕೊಟ್ರೆ.
ಹಾಂ, ಉಲ್ಟಾ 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 ಮಾಡಿ, ಉಲ್ಟಾ ಮಾಡಿ. One minute, one minute.
Abhishek ಅಂತ. ಇವತ್ತಿನ ಕ್ಯಾಂಪಲ್ಲಿ ನಾವು ಕೂಡ organising part of the organising committee ಆಗಿದ್ದೀವಿ. ಇವತ್ತಿನ ದಿವಸ ತುಂಬ ಜನ ಪಾರ್ಟಿಸಿಪೇಟ್ ಮಾಡ್ತಿದ್ದಾರೆ. ಇದು ನೋಡಿ ತುಂಬ ಖುಷಿ ಆಗ್ತಾ ಇದೆ. This is a mega health camp ಆಗಿರೋದ್ರಿಂದ ಎಲ್ಲದೂ ಆಲ್ಮೋಸ್ಟ್ ಕವರ್ ಆಗಿದೆ. ಆರ್ಥೋ ಇಂದ ಹಿಡಿದು ಐಸ್ ಇದರಿಂದ ಹಿಡ್ಬಿಟ್ಟು ಎಲ್ಲ ಥರದ್ದು ಕವರ್ ಆಗಿದೆ. ನಾವು ನ್ಯೂಟ್ರಿಷನ್ ಅಂಡ್ ಡಯಟ್ ಕನ್ಸಲ್ಟೇಷನ್ ಕೊಡ್ತಾ ಇದ್ದೀವಿ ಇಲ್ಲಿ. ಇಲ್ಲಿ ತುಂಬ ಜನಕ್ಕೆ diabetes, we have seen that there's mostly diabetes. So ಅದಕ್ಕೆ I think diet plays a very important role. ಅದ್ರ ಜೊತೆಗೆ ಏನು, we have also been running a charitable trust called Asha Kirana Charitable Trust. Doctor Krishnegowda ಅಂತ ನಮ್ಮ ತಂದೆ. Through that thirty four years ಇಂದ we are doing a lot of charity all over Karnataka. So we are when we came to know about this old age home and Doctor Sanita, that she is doing something so great for the society, we wanted to join hands and help her. And we have had an excellent turnout. And I think everybody has given a very good review about the camp. We have some excellent doctors. We have people from Sparsh and Vaidehi, and then some really good dental team also. And very happy with the turnout and how it is going. Thank you so much.
ಎಷ್ಟು ಸಾವಿರ ಜನ ಬಂದರು ಮೇಡಮ್ ಬೆಳಗ್ಗೆಯಿಂದ?
ಬೆಳಗ್ಗೆಯಿಂದ I think ಒಂದು ಸ್ಟಾರ್ಟ್ ಆಗಿ ಒಂದು ಟೂ ಅವರ್ಸ್ ಆಗಿದೆ. Around fifty people have turned up till now have we going to have it till evening. So we are expecting more people in the second half.
Okay, thank you.
So the turnout is pretty good.
Thank.
ನಮಸ್ಕಾರಗಳು. ಮೊದಲನೇದಾಗಿ ಇವತ್ತು ಗೋಕುಲಂ ಆಶ್ರಮದ ವತಿಯಿಂದ ನಾವು ಈ ಒಂದು ತಪಾಸಣೆಯ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ, ಮೆಗಾ ಕ್ಯಾಂಪ್ ಅಂತ. ಸಿ ನೋಡಿ, ಇಲ್ಲಿ ಆಲ್ಮೋಸ್ಟ್ ಎಲ್ಲ ಜನರು ಎಲ್ಲ ಕಡೆಯಿಂದನೂ ಬಂದು ಚೆಕ್ ಮಾಡಿಸ್ಕೊಂಡು ಹೋಗಿದ್ದಾರೆ. ಹಲವಾರು ತಪಾಸಣೆ ನಡೆದಾಗಿದೆ ಇವಾಗಲೇ. ಇತ್ತೀಚೆಗೆ ಒಂದು ಆರುನೂರು ಏಳ್ನೂರು ಜನದ ಮೇಲೆ ಬಂದಿದೆ. ಎರಡನೇ ಎರಡು ಗಂಟೆವರೆಗೂ ಈ ಒಂದು ತಪಾಸಣೆ ನಡೆಯುತ್ತೆ. ಇನ್ನೂ ಇದೇ ಥರ ಹಲವಾರು ಕಾರ್ಯಕ್ರಮಗಳನ್ನ ಮಾಡಲಿಕ್ಕೆ ನಮಗೆ ಶಕ್ತಿ ಕೊಡಬೇಕು. ಅದು ನಾವೆಲ್ಲ ಜೊತೆ ಸೇರಿಕೊಂಡೇ ಮಾಡ್ತಾ ಇದ್ದೀವಿ. ಈ ಗೋಕುಲಂ ಆಶ್ರಮದ ಸಂಸ್ಥಾಪಕರು ನಮ್ಮ ಸನಿತಾ ಡಾಕ್ಟರ್ ಅವರು, ಅವ್ರದ್ದು ಹುಟ್ಟುಹಬ್ಬ ಕೂಡ ಇವತ್ತು. ನಿನ್ನೆ ನನ್ನ ಹುಟ್ಟುಹಬ್ಬ ಇತ್ತು, ಎಲ್ಲ ಸೇರಿಸಿ ಇವತ್ತು ನಾವು ಮಾಡ್ತಾ ಇದ್ದೀವಿ. ಸೊ ನಾನು ಕೆ ಪಿ ಸಿ ಸಿಯ ಪ್ರಧಾನ ಕಾರ್ಯದರ್ಶಿ, ಚಿಕ್ಕಬಳ್ಳಾಪುರದ ಉಸ್ತುವಾರಿಯಾಗಿದ್ದೀನಿ ರೈತ ಘಟಕಕ್ಕೆ. ನಮ್ಮೆಲ್ಲ ಸಂಘದವರೆಲ್ಲ ನಾವು ಜೊತೆಗಿದ್ದೀವಿ, ಎಲ್ಲ ಬೇರೆ ಬೇರೆ ವೃದ್ಧಿಯಿಂದ ಮಾಡ್ತಾ ಇದ್ದೀವಿ. ಇದನ್ನ ಎಲ್ಲರೂ ಕೈ ಜೋಡಿಸಿ ನಾವು ಇನ್ನ ಯಶಸ್ವಿಯಾಗಿ ಮಾಡ್ಲಿಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೀವಿ ಅಂತ ಹೇಳಿಕ್ ಬಯಸ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು ಬಂದಿದ್ದಕ್ಕೆ, ಮಾಧ್ಯಮದವ್ರಿಗೂ ಹಾಗೂ ಎಲ್ಲ ಜನರಿಗೂ ಇಲ್ಲಿ ಧನ್ಯವಾದಗಳು. ಓಕೆನಾ?
ಓಕೆ.
ನೀವು ನೀವೇ ಮಾಡ್ಕೊಬಿಡಿ, ಅವ್ರು ಹೇಳ್ತಾರೆ.
ಅಲ್ಲ, ಹಾಂ
ಹಾಂ, ಓಕೆ ಸರ್. ಮೇಡಮ್ ಬರ್ತಾರೆ.
ಒಂದು ಸಾತ್ವಿಕ್ ಗೋಕುಲಂ ಓಲ್ಡ್ ಏಜ್ ಹೋಮಿಂದ ಇವತ್ತು ಒಂದು ಮೆಗಾ ಕ್ಯಾಂಪನ್ನು ಇಟ್ಕೊಂಡಿದ್ದಾರೆ. ನಮ್ಮ ಮೇಡಮ್ ಬರ್ತ್ಡೇ ವಿಶ್ ಮಾಡ್ತಾರೆ. ಮೊದಲನೇದಾಗಿ ನಮ್ಮ ಮೇಡಮ್ಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಹ್ಞೂ
ಹಾಗೂ ಇಷ್ಟೊಂದು ಒಂದು ಯಾವುದೇ ಒಂದಾಗಲಿ, ಯಾವುದೇ ಒಂದು ಪೊಲಿಟಿಷಿಯನ್ ಆಗಲಿ, ಇನ್ನೊಂದಾಗಲಿ, ಮತ್ತೊಂದಾಗಲಿ, ಯಾವುದೇ ಒಂದು ಹೆಲ್ಪ್ ಇಲ್ದಂಗೆ ಒಂದು ಲೇಡಿ ಈ ಒಂದು ಪ್ರೋಗ್ರಾಮ್ ಆರ್ಗನೈಸ್ ಮಾಡಿ ಇಷ್ಟೊಂದು ದೊಡ್ಡ ಒಂದು ಹೆಲ್ತ್ ಕ್ಯಾಂಪನ್ನು ನಡೆಸ್ತಾ ಇರೋದಕ್ಕೆ ತುಂಬ ಹೃದಯದ ಧನ್ಯವಾದಗಳು.
ಸರ್, ಮತ್ತೆ ಅವರು ಮಿನಿಸ್ಟ್ರ್ ಬಂದು ಹೋದ್ರಲ್ಲ, ಅದನ್ನ ಹೇಳಿ.
ಅವರು ನಮ್ಮ ಈ ಏರಿಯಾದ ಎಮ್ ಎಲ್ ಎ ವಿಶ್ವನಾಥ್ ಸರ್ ಬಂದು ಇನಾಗ್ರೇಷನ್ ಮಾಡಿ ಜ್ಯೋತಿ ಬೆಳಗೋದ್ರ ಮುಖಾಂತರ ಈ ಒಂದು ಹೆಲ್ತ್ ಕ್ಯಾಂಪ್ ಇನಾಗ್ರೇಷನ್ ಮಾಡೋಗಿದ್ದಾರೆ.
ಹ್ಞೂ
ಅವ್ರಿಗೂ ಸಹ ನಮ್ಮ ಓಲ್ಡ್ ಏಜ್ ಹೋಮಿಂದ ತುಂಬ ಹೃದಯದ ಧನ್ಯವಾದಗಳು.
ಇನ್ನೂ ಯಾರ್ಯಾರು ಬರ್ತಾರೆ ಸರ್ ವಿ I ಪಿಗಳು?
ಓಕೆ
ಸರ್, ಇನ್ನೂ ಆ್ಯಕ್ಚುಲಿ ನಮ್ಮ ಗೋ ಮಹಾಲಕ್ಷ್ಮಿ ಲೇಔಟ್.
ಹೇಳ್ತೀನಿ ನಾನು, ಕೊಡಿ ಇಲ್ಲಿ. ಆಕಾಂಕ್ಷಿ ಅವರು ಚಿಕ್ಕಬಳ್ಳಾಪುರ ಜಿಲ್ಲೆ, ಸೊ ಅವರು ಬರ್ತಾ ಇದ್ದಾರೆ. ನಾವು ದರ್ಶನ್ ಸಾಹೇಬ್ರಿಗೂ ಹೇಳಿದ್ದೀವಿ, ಡಿ ಬಾಸ್ ಅವರು ಅವರು ಬರ್ತಾ ಇದ್ದಾರೆ. ಸೊ ಅವರೆಲ್ಲ ಬಂದು ನಮ್ಗೆ ಇದನ್ನ ಯಶಸ್ವಿಯಾಗಿ ಮಾಡಿಕೊಡ್ತಾರೆ ಅಂತ ಒಂದು ನಂಬಿಕೆ ನಮ್ಗೆ ಐತೆ. ಹಾಗೂ ಈ ಕಾರ್ಯಕ್ರಮ ಇನ್ನ ನೆಕ್ಸ್ಟ್ ಮಟ್ಟಕ್ಕೆ ನಾವು ತಗೊಂಡು ಹೋಗ್ತಾ ಇದೀವಿ, ನೆಕ್ಸ್ಟ್ ಮಟ್ಟಕ್ಕೆ ತಗೊಂಡು ಹೋಗ್ತಾ ಇದೀವಿ. ಮಾಧ್ಯಮದವರು ನಮಗೆ ಸಹಕಾರ ಕೊಡಬೇಕು ಅನ್ನೋದು ಕೇಳ್ಕೊಂತ ಇದೀವಿ.
ಓಕೆ ಓಕೆ ಹಾಂ, ಓಕೆ.
ಓಕೆ
ಎಲ್ಲರಿಗೂ ನಮಸ್ಕಾರ.
ಹಾಂ.
ನಮ್ಮ ಗೋಕುಲಂ ಓಲ್ಡ್ ಏಜಿಂದ ಇದು ಹತ್ತು ದಿನದಿಂದ ನಾವು ಪ್ರಿಪೇರ್ ಮಾಡ್ಕೊಂಡು ಇವತ್ತು ಹತ್ತನೇ ತಾರೀಕು ನಡೆಸ್ಬೇಕಂತ ಎಲ್ಲ ನಮ್ಮ ಎಚ್ ವಿಶ್ವನಾಥ್ ಆಗಲಿ, ಗೋಪಾಲಯ್ಯ, ದರ್ಶನ್ ಸರ್ ಎಲ್ಲರಿಗೂ ಹೇಳಿದ್ದು. ಈಗ ವಿಶ್ವನಾಥ್ ಅವರು ಬಂದು ನಮಗೆ ಉದ್ಘಾಟನೆ ಮಾಡಿ ಹೋಗಿದ್ದಾರೆ. ಇನ್ನೇನು ಗೋಪಾಲಯ್ಯವರು ಸಹ ಬರ್ತಾ ಇದ್ದಾರೆ, ಅಂದವೇ ಅಂತಿದ್ರು ಬರ್ತಾರೆ. ಈ ಇದಕ್ಕೆಲ್ಲ ಜನಗಳು ಬಂದು ಬೆಳಗಿಂದ ಒಂದು six hundred seven hundred members ಬಂದು ಎಲ್ಲ ಚಿಕಿತ್ಸೆ ಎಲ್ಲ ತಗೊಂಡು ಮಾಡಿದ್ದಾರೆ. ಆಮೇಲೆ ನೀವೆಲ್ಲ ಪಬ್ಲಿಕ್ಕರೆಲ್ಲ ಬಂದು ಮಾಡಿದ್ದಾರೆ. ಆಮೇಲೆ ಪ್ರೆಸ್ ಪ್ರತಿಯೊಬ್ಬರು ಬಂದು ಎಲ್ಲ ಸಹಕರಿಸಿದ್ದಕ್ಕೆ ನಮ್ಮ ಗೋಕುಲ್ ಓಲ್ಡ್ ಏಜ್ ಹೋಮಿಂದ ಧನ್ಯವಾದಗಳು.
ಓಕೆ, ತಮ್ಮ ಹೆಸರು ಸರ್?
ದಿನೇಶ್.
ಓಕೆ.
ಎಸ್.
ಹಾಂ.